ಐಪಿಎಸ್ ಅಧಿಕಾರಿ ಎಡಿಜಿಪಿ ಎಂ. ಚಂದ್ರಶೇಖರ್ ಅವರು ಅವಹೇಳನಕಾರಿ ಹಾಗೂ ಅಸಂವಿಧಾನಿಕ ಪದ ಬಳಕೆ ಮಾಡಿ ಪತ್ರವನ್ನ ಕಳಿಸಿರುವುದು ಹಾಗೂ ಆ ಪತ್ರವನ್ನ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿರೋದನ್ನ ಖಂಡಿಸಿ ಅಥಣಿ ತಾಲೂಕಿನ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾ ದಳ ಮುಖಂಡರು ಹಾಗೂ ಪದಾಧಿಕಾರಿಗಳು ಒಟ್ಟಿಗೆ ಸೇರಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಮಾಜಿ ಶಾಸಕ ಶಹಜಾನ್ ಡೊಂಗರ್ ಗಾಂಗ್ವಾ, ಐಪಿಎಸ್ ಅಧಿಕಾರಿ ಎಡಿಜಿಪಿ ಎಂ. ಚಂದ್ರಶೇಖರ್ ಅವರು ಅವಹೇಳನಕಾರಿ ಹಾಗೂ ಅಸಂವಿಧಾನಿಕ ಪದ ಬಳಕೆ ಮಾಡಿ ಪತ್ರವನ್ನ ಕಳಿಸಿರೋದು ಹಾಗೂ ಆ ಪತ್ರವನ್ನ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿರುವುದು ಭಾರತೀಯ ಆಡಳಿತ ಸೇವಾ ನಿಯಮಗಳಿಗೆ ವಿರುದ್ಧವಾಗಿದೆ. ಹಿರಿಯ ಪೊಲೀಸ್ ಅಧಿಕಾರಿ ಮತ್ತು ಕರ್ತವ್ಯದಲ್ಲಿ ಸಂವಿಧಾನ ಹಾಗೂ ಕಾನೂನಿನ ಬಾಹಿರವಾಗಿ ನಡೆದುಕೊಂಡಿದ್ದು, ಕೇಂದ್ರ ಹಿರಿಯ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿ ಅವರನ್ನ ಗುರಿಯನ್ನಾಗಿಸಿಕೊಂಡು ಅವರಿಗೆ ಅಪಮಾನವಾಗುವಂತೆ ಮತ್ತು ಸಾರ್ವಜನಿಕವಾಗಿ ಅವರ ತೇಜೋವಧೆ ಆಗುವಂತೆ ಅಧಿಕಾರ ದುರುಪಯೋಗ ಪಡಿಸಿಕೊಂಡಿರುವುದು ಅಕ್ಷಮ್ಯ ಅಪರಾಧವಾಗಿದೆ. ಕರ್ನಾಟಕ ರಾಜ್ಯದ ಜನರಿಂದ ಲೋಕಸಭೆಗೆ ಆಯ್ಕೆಯಾಗಿ ಕೇಂದ್ರ ಸಚಿವರಾದಂಥವರಿಗೆ ಈ ಅಧಿಕಾರಿ ಮಾಡುತ್ತಿರುವ ಪ್ರಜಾಪ್ರಭುತ್ವ ವಿರೋಧಿ ಕರ್ತವ್ಯ ದೋಷಕ್ಕೆ ಅವರನ್ನ ಕೂಡಲೇ ಅಮಾನತುಗೊಳಿಸಿ ಉನ್ನತ ಮಟ್ಟದ ತನಿಖೆಯನ್ನ ನಡೆಸಬೇಕು ಎಂದು ಸೂಚಿಸಿದರು. ನಂತರ ಮುಖಂಡ ಪ್ರಭು ಚೌಹಾಣ್, ಸಿದ್ದಪ್ಪ ಮುದ್ಗಣ್ಣನವರ್, ಮಲ್ಲಿಕಾರ್ಜುನ ಕನ್ಶೆಟ್ಟಿ ಹಾಗೂ ಸಂಪತ್ ಕುಮಾರ್ ಶೆಟ್ಟಿ ಮಾತನಾಡಿದರು. ಈ ವೇಳೆ ಪುಟ್ಟು ಹಿರೇಮಠ, ಮಲ್ಲಿಕಾರ್ಜುನ ಗುಂಜಿಗಾಂಗ್ವಿ, ಮಹೇಂದ್ರ ರಾಜಂಗಳೆ, ರಾಜು ಡವರಿ, ಇಮ್ತ್ಯಾಗ್ ಹಿಪ್ಪರಗಿ, ಬಾಬಾಲಾಲ್ ಸುತ್ಗುಂಡಿ, ಸಂಜೀವ್ ತೋರಿ, ಸರಸ್ವತಿ, ವಿನಯ್ ಪಾಟೀಲ್ ಸೇರಿದಂತೆ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು. ಮಹೇಂದ್ರ ಎಸ್ ರಾಜಂಗಳೆ, ಸಂಪಾದಕರು, ಎಟ್ ನ್ಯೂಸ್ ಅಥಣಿ.
ಚುನಾವಣೆಗಳು ಮುಗಿದು ಕೇಂದ್ರದಲ್ಲಿ ಮೋದಿಯವರ ಸರ್ಕಾರ ಮೂರನೇ ಸಲ ಬಂತು. ಕೇಂದ್ರದಲ್ಲಿ ಮಂತ್ರಿಗಳಾಗಿ 100 ದಿನಗಳ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಎಲ್ಲ NDA ಸರ್ಕಾರ ಮಾಡ್ತಾ ಇದೆ. ಆದರೆ ಹೊಟ್ಟೆ ಕಿಚ್ಚಿನಿಂದ ಕೆಲವೊಬ್ಬರು ಏನಂತ ಈ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ವಿಶೇಷವಾಗಿ ಕುಮಾರಣ್ಣವರು, ಮಾಜಿ ಪ್ರಧಾನಿ ದೇವೇಗೌಡರ ಸೇವೆ ಮತ್ತು ಕುಮಾರಣ್ಣವರ ಸೇವೆ ನಮ್ಮ ರಾಜ್ಯದ ರೈತರು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಎಷ್ಟು ಸಲ ಸಾಲ ಮನ್ನಾ ಮಾಡಿದ್ರು, ಏನೇನು ಮಾಡಿದ್ರು ಹೇಳಕ್ಕೆ ಸಮಯ ಇಲ್ಲ. ಅಂಥವರು ಇವತ್ತ ಕೇಂದ್ರದಲ್ಲಿ ಒಂದು ಬೃಹತ್ ಉದ್ಯಮಗಳ ಏನು ಸಚಿವರಾಗಿ ಈ ದೇಶಕ್ಕೆ ಒಂದು ಸೇವೆ ಕೊಡುವಂಥ ಸಂದರ್ಭದಲ್ಲಿ ಏನೋ ಒಂದು ಪತ್ರ, ಅವ್ರು ಏನು ಪತ್ರ ಬರೆದಿದ್ದಾರ ಅದು ಅಫಿಷಿಯಲ್ ಪತ್ರ. ಆ ಅಫಿಷಿಯಲ್ ಪತ್ರದಲ್ಲಿ ಅಲ್ಲ ಸಲ್ಲದ ಏನು ಶಬ್ದಗಳನ್ನು ಹಾಕಿದಾರ, ಅದನ್ನು ಯಾರಿಗೆ ಹಾಕಿದಾರ ಅನ್ನುವಂಥದ್ದು ಅವರ ಸ್ಪಷ್ಟಪಡಿಸ್ಬೇಕು. ಮತ್ತು ಇದು ಯಾರಿಗೋ ಗುರಿಯಾಗಿ ಇಟ್ಟುಕೊಂಡು ಇದನ್ನು ಮಾಡ್ತಾ ಇದಾರೆ ಅನ್ನೋದು ಸಣ್ಣ ಹುಡುಗರಿಗೆ ಸಹಿತ ಎಲ್ಲರಿಗೂ ಇವತ್ತು ಸರ್ವಸಾಮಾನ್ಯರಿಗೆ ತಿಳಿತದ.
ಇದು ಸರ್ವಸಾಮಾನ್ಯರ ಮತ್ತು ಒಂದು ಜನಪ್ರತಿನಿಧಿಗಳ, ಅಂದ್ರೆ ಜನರಿಗೆ ಮಾಡಿರುವಂತ ಅಪಮಾನ ಅಂತೇಳಿ ನಾವು ತಿಳ್ಕೊಬೇಕಾಗ್ತದ. ಇಂಥ ಅಧಿಕಾರಿಗಳು ಈ ದೇಶ ಸೇವೆಯಲ್ಲಿ, ಈ ರಾಜ್ಯದ ಸೇವೆಯಲ್ಲಿ ಇರ್ಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು. ಈ ಅಧಿಕಾರಿ ಆಗ್ಲಿಕ್ಕೆ ಅವನು ಯೋಗ್ಯನೇ ಇಲ್ಲ. ಅವನು ಸಂವಿಧಾನವನ್ನು ತಿಳ್ಕೊಂಡಿಲ್ಲ, CCSR KCSR rules ತಿಳ್ಕೊಂಡಿಲ್ಲ, ಅದಕ್ಕೆಲ್ಲ ಉಲ್ಲಂಘನೆ ಮಾಡಿದಾನ. ತೀವ್ರವಾಗಿ ಅವನಿಗೆ ಅಮಾನತುಗೊಳಿಸಬೇಕು, ಅವನ ಮೇಲೆ ಕ್ರಿಮಿನಲ್ ಕೇಸ್ ಮಾಡಬೇಕು. ಅವನನ್ನ ಈ ಸೇವಾದಿಂದ ವಜಾ ಮಾಡಿ, ಕ್ರಿಮಿನಲ್ ಕೇಸ್ ಮಾಡಿ, ಅವನಿಗೆ ಶಿಕ್ಷೆ ಮಾಡಿ ಜೈಲಿನಲ್ಲಿ ಹಾಕ್ಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡಿ ಒತ್ತಾಯ ಮಾಡ್ತಾ ಇದ್ದೀವಿ.
ನಾಳೆ ಎಲ್ಲಾರು ಬರ್ರಿ 9 ಗಂಟೆಗೆ.
9.
ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿಗೆ, ಭ್ರಷ್ಟ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ. ಅಮಾನವೀಯ ಶಬ್ದವನ್ನು ಬಳಸಿದ ಚಂದ್ರಶೇಖರ್ ಅವರನ್ನು, ಅಮಾನವೀಯ ಶಬ್ದವನ್ನು ಬಳಸಿದ ಚಂದ್ರಶೇಖರ್ ಅವರನ್ನು ಧಿಕ್ಕಾರ, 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 ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕಾನೂನು ವ್ಯವಸ್ಥೆ ಕಾಪಾಡುವಲ್ಲಿ ವಿಫಲವಾದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಮಾತಾ ಕಿ ಭಾರತೀಯ ಜನತಾ ಪಾರ್ಟಿಗೆ
ಅವಮಾನ ಮಾಡ್ಯಾನ. ಇದಕ್ಕೆ ತಕ್ಕ ಶಿಕ್ಷೆ ಅಂದ್ರ ಅವನ ಕೆಲಸದಿಂದ ತೆಗೆದು ಹೋಗಿರಿ. ಯಾವ ರಾಜ್ಯದೊಳಗೂ ಅವನನ್ನು ಇದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಮ್ಮಲ್ಲೇ ಆಗ್ಯದ. ನಾವೆಲ್ಲ ಎರಡೂ ಪಕ್ಷದವರು ನಮ್ಮ ನಾಯಕರಿಗಾದ ಅವಮಾನವನ್ನ ಖಂಡಿಸ್ತಾ ಇದ್ದೀವಿ. ಅವರನ್ನ ಸೇವೆಯಿಂದ ಆದಷ್ಟು ಬೇಗ ಅಮಾನತು ಮಾಡ್ರಿ ಅಂತ.